ನಮಸ್ತೆ ಎಲ್ಲರಿಗೂ. ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ಸಹಾಯಕಿ ಮತ್ತು ಹೆಲ್ಪರ್ ಎಲ್ಲರೂ ಬಂದಿದ್ದೀವಿ. ವೇತನ ಜಾರಿ ಮಾಡಬೇಕು ಅಂತ ಕೇಳ್ಕೊತಿದ್ದೀವಿ ಎಲ್ಲರೂ. ಮುಷ್ಕರ ಹೋರಾಟಕ್ಕೆ ಯಾವಾಗಲೂ ರೆಗ್ಯುಲರಾಗಿ ಬರ್ತಾ ಇರ್ತೀವಿ, ಏನೂ ಕೊಡೋಲ್ಲ, ಏನಿಲ್ಲ, ಭಾಷಣ ಮಾಡ್ತಾರಷ್ಟೇ. ಅದು ಬಿಟ್ಟರೆ ಯಾವುದೇ ಸೌಲಭ್ಯ ಆಗಲಿ ಹೆಲ್ಪರ್ಸಿಗಾಗಲಿ ಟೀಚರ್ಸಿಗಾಗಲಿ ಇಲ್ಲ. ವರ್ಕರ್ಸ್ ತುಂಬ ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಕೊಡ್ತಾರೆ, ಮಾತ್ರ ಚೆನ್ನಾಗಿ ಮಾಡಬೇಕಷ್ಟೇ ಹೊರತು ಅವ್ರು ಹೇಳಿ ಟೈಮಿಗೆ ಇನ್ ಟೈಮಿಗೆ ಎಲ್ಲದೂ ಕೊಡಬೇಕು. ಆದರೆ ಸ್ಯಾಲ್ರಿ ಮಾತ್ರ ಇನ್ ಟೈಮಿಗೆ ಹಾಕೋದಾಗಲಿ ನಮ್ಮ ಪ್ರಾಬ್ಲಮ್ಸ್ ಕೇಳೋದಾಗಲಿ ಯಾರಿಗೂ ಬರೋದಿಲ್ಲ. ಇಲ್ಲಿ ಬರ್ತಾರೆ, ಹ್ಞೂ ಬರ್ತೀವಿ, ಈಗ ಇವ್ರಿಗೆ ಕಳಿಸ್ತಾರೆ, lakshmihebbalkar ಪಿ ಆರಿಗೆ ಕಳಿಸ್ತಾರೆ, ಎಮ್ ಎಲ್ ಎ ಪಿ ಆರಿಗೆ ಕಳಿಸ್ತಾರೆ, ಬರ್ತಾರೆ, ಭಾಷಣ ಮಾಡ್ತಾರೆ. ಆದರೆ ಅವ್ರಿಗಿರೋ ವೇಸ್ಟ್ ಸಂಬಳ ಏರಿ ನಮಗೇನೂ ಇಲ್ಲ, ಅರ್ಧಕ್ಕರ್ಧ ಏನೂ ಇಲ್ಲ. ಟೀಚರ್ಸ್ಗೂ ತುಂಬ ಎನಿ ಟೈಮ್ ಅಂತೂ ವರ್ಕ್ ಇದ್ದೇ ಇರುತ್ತೆ, ಮೊಬೈಲು ಕೊಡ್ತಾರೆ, ಎಲ್ಲದೂ ಮಾಡ್ತಾರೆ. ಕೆಲಸ ಮಾತ್ರ ಮಾತ್ರ ನೆಟ್ಟಿಗೆ ಮಾತ್ರ ಮಾಡಬೇಕು, ಸ್ಯಾಲ್ರಿ ಮಾತ್ರ ಇಲ್ಲ. ಆದರೆ ಯಾರೂ ಬಂದು ಇಲ್ಲಿ ರೆಸ್ಪಾನ್ಸ್ ಮಾಡೋರು ಅಂತೂ ಫಸ್ಟೇ ಫಸ್ಟಲ್ಲಿ ಇಲ್ಲ ಸರ್. ಅಷ್ಟೇ.
ಎಷ್ಟು ಸ್ಯಾಲ್ರಿ ಆಗಬೇಕು ಕನಿಷ್ಠ ವೇತನ?
ಈಗ ಟೀಚರ್ಸಿಗಾದ್ರೂ ಒಂದು ಒಂದು ಹದಿನೈದಾದ್ರೂ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಯ್ತು. ಇಷ್ಟಿಗೆ ತುಂಬ ಹಳೇ ವರ್ಷದಿಂದ ಮಾಡ್ಕೊಂಬಂದಿದ್ದಾರೆ, ಒಂದು ಹದಿನೈದು ಹದಿನಾರು ವರ್ಷದಿಂದ ಏನಾದ್ರು ಮಾಡ್ಕೊಂಬಂದಿದ್ದಾರೆ. ಅವರಿಗಾದ್ರೂ ಕೆಲಸ ಕಾರ್ಯ ಮಾಡ್ಕೊಂಡು ಟೀಚರ್ಸಿಗಾದ್ರೂ ಸಂಬಳ ಜಾಸ್ತಿ ಇದೆ. ಈಗ ಹೋದರೆ ಬೇರೆ ಗೌರ್ಮೆಂಟ್ ಸ್ಕೂಲಿಗಾದ್ರು ಹೋದರೆ ಪ್ರೈವೇಟ್ ಸ್ಕೂಲಿಗಾದ್ರೂ ಹೋದ್ರೂ ಕೆಲಸ ಜಾಸ್ತಿ ಇದೆ, ಒಂದು ಪೇಮೆಂಟು ಜಾಸ್ತಿ ಇದೆ. ಅದರಲ್ಲಿ ಅರ್ಧನೂ ಇಲ್ಲ ಇಲ್ಲಿ ಹೇಳ್ಬೇಕನ್ನ ಟೀಚರ್ಸಿಗಾದ್ರೂ ಒಂದು ಹತ್ತು ಸಾವಿರ ಆದರೂ ಮಾಡ್ಬೋದು, ಇಲ್ಲ ಪರ್ಮನೆಂಟ್ ಅಂತೂ ನಾವು ಕೇಳ್ತಾ ಇಲ್ಲ, ಆಲ್ಮೋಸ್ಟ್ ಕೊಡಲ್ಲ ಅಂದಮೇಲೆ ವೇತನಾರು ಜಾಸ್ತಿ ಮಾಡ್ಬೋದಲ್ವಾ? ಅವರಿಗಿರೋ ಸಂಬಳ ನಮಗೂ ಇಲ್ಲ ಹೇಳ್ಬೇಕಂದ್ರೆ. ಅವ್ರ ಮನೆ ಕೆಲಸ ಮಾಡೋರಿಗೆ ಕೊಡ್ತಾರೆ ಸಂಬಳಗಳು, ನಮಗೆ ಕೊಡಲ್ಲ, ನಾವೇನು ಮಾಡಿದ್ದೀವಿ ಹೇಳ್ಬೇಕು ಅಂತ ಕೇಳ್ತಾರೆ. Anganwadi ಮಕ್ಳು ಇದ್ರೆ ತಾನೇ Anganwadi ಮಕ್ಳು ನೋಡ್ಕೊಂಡು ಕೊಡ್ತೀವಿ.
ಅದೇ Anganwadi ಮಕ್ಕಳು ಕಡಿಮೆ ಆಗ್ತಾ ಇದಾರೆ ಅಂತ, ಇದು ಕಾರಣ ಏನಾಗಿರ್ಬೋದು?
ಕಾರಣ ಏನಾಗಿದೆ ಅಂದರೆ ಒಂದು ಮಕ್ಳುಗಳು ಏನು ಕಮ್ಮಿ ಆಗ್ತಾಯಿಲ್ಲ. ಒಂದೊಂದು Anganwadi ಇಪ್ಪತ್ತೈದು ಇಪ್ಪತ್ತ್ಮೂರು ಅಂತೂ ಬಂದೇ ಬರ್ತಾರೆ, ಮಕ್ಕಳು ಅಂತೂ ಯಾರೂ ಇಲ್ಲ. ಒಂದು Anganwadi ಬಾಗ್ಲು ಹಾಕೋದ್ರು ಯಾವಾಗ ತೆಗಿತೀರಾ ಅಂತ ಕೇಳ್ತಾರೆ ಹೊರತು ಮಕ್ಳಿಗೆ ನಾವು ಕೇರ್ ಮಾಡಿ ನೋಡ್ಕೋತೀವಿ ಅಂದ್ರೆ ನಮಗೂ ಸರ್ಕಾರ ನೋಡ್ಕೋಬೇಕಲ್ವಾ? ಸರ್ಕಾರದಿಂದ ಏನು ಬೆನಿಫಿಟ್ ಸಿಕ್ಕಿದೆ ನಮ್ಗೆ ಇದುವರೆಗಾದ್ರೂ? ಏನೂ ಸಿಕ್ಕೇ ಇಲ್ಲ ನಮಗೆ ಹೇಳ್ಬೇಕು ಅಂತಂದರೆ.
ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಮೇಡಮ್?
ಸದ್ಯಕ್ಕೆ ಸದ್ಯ ಯಾರಿಗೂ ಅದಂತ ಡಿಸೈಡ್ ಮಾಡಿಲ್ಲ, ನೋಡೋಣ. ಹಿಂಗೆ ಆಯಿತು ಅಂದರೆ ಯಾವ ಸರ್ಕಾರ ಬರುತ್ತೋ ನೋಡ್ಬೇಕಷ್ಟೇ. ಈಗ ಕಾಂಗ್ರೆಸ್ ಬಂದಿತ್ತು,
ಅಲ್ಲ, ಕಳೆದ ತಿಂಗಳು ಆಶಾ ಕಾರ್ಯಕರ್ತರು ಬಂದಿದ್ರು, ಅವ್ರು ನಾಲ್ಕು ದಿನ ಇಲ್ಲೇ ಇದ್ರು.
ಇಲ್ಲೇ ಇದ್ರು. ಈಗ ಇನ್ನೂ ನಮಗೂ ಕೊಟ್ಟಿಲ್ಲ ಅಂತ ನಾವು ಒಂದು ವಾರ ಟೆಂಟ್ ಹಾಕ್ಬೇಕು ಅಂತ ಅನ್ಕೊಂಡು ಬಂದಿದ್ದೀವಿ.
ನೀವು ಆಗಿದ್ರೆ ಪ್ಲಾನ್
ನೋಡೋಣ, ಒಂದು ವಾರ ಆದರೂ ಬರ್ತೀವಿ. ಈಗ ಏನಾರು ಮನೆ ಹತ್ರ ಬಂದು ಕೊಟ್ಟು ಏನಾರ ಕೊಟ್ಟರೆ ಆಯ್ತು. ಅದು ಭಾಷಣೆಯಲ್ಲಿ ಬೇಡ, ರೇಟಿಂಗಲ್ಲಿ ಬರ್ಕೊಡ್ಬೇಕು. ಯಾಕಂದ್ರೆ ಹ್ಞೂ ಅಂತ ಹೋದ್ಸಲ ಬಂದಾಗೂ ನಮಗೆ ಮಾಡ್ಕೊಡ್ತೀವಿ ಅಂತೇಳಿ ಕಳಿಸಿದ್ರು, ಆದರೂ ಒಂದು ರೂಪಾಯಿನೂ ರೇಸ್ ಮಾಡಿಲ್ಲ ನಮಗೆ. ಹ್ಞೂ ನೀವು ಇಲ್ಲಿಂದ ಹೋಗಿ ನಾವು ಮಾಡ್ಕೊಡ್ತೀವಿ ಅಂತ ಅಂದರು, ಒಂದು ರೂಪಾಯಿನೂ ರೇಸ್ ಮಾಡಿಲ್ಲ ನಮ್ಗೆ ಹೇಳ್ಬೇಕಂದ್ರೆ. ಈ ಸಲ ಆ ಥರ ಹಂಗಿಲ್ಲ, ಹೇಳ್ಬೇಕು, ಅದನ್ನ ಅವ್ರು ಹೇಳಿದ್ನ ಜಾರಿ ತರಬೇಕು. ಬರ್ತಾರೆ ಹೋಗ್ತಾರೆ ಅಂತ ಅಷ್ಟೇ ಅನ್ಕೊಂಡಿದ್ದಾರೆ. ಅವ್ರ ಮನೇಲೂ ಹೆಣ್ಮಕ್ಳು ಇದ್ದಾರೆ ತಾನೆ, ಎಲ್ಲರಿಗೂ ಕಷ್ಟ ಬಂದೇ ಬರುತ್ತಲ್ವಾ? ಎಲ್ಲ ಮಕ್ಕಳು ಬಿಟ್ಟು ಬಂದಿದ್ದಾರೆ, ಇಲ್ಲಿ ವಯಸ್ಸಾದವರು ಬಂದಿದ್ದಾರೆ, ಪೇಷಂಟ್ಗಳು ಬಂದಿದ್ದಾರೆ. ಅವ್ರದ್ದು ಸ್ವಲ್ಪ ನೋಡಬೇಕು. ಅವ್ರು ಎ ಸಿಗೆ ಇದ್ರಲ್ಲಿ ಕುತ್ಕೊಂಡಿರ್ತಾರೆ, ಇಲ್ಲಿ ಬಂದು ಬಿಸಿಲಲ್ಲಿ ಕುತ್ಕೋಬೇಕು ಅವ್ರ ಮನೆ ಹೆಣ್ಮಕ್ಳು, ಅವಾಗ ಗೊತ್ತಾಗತ್ತೆ ಹೇಳ್ಬೇಕಂದ್ರೆ. ಇಷ್ಟು ಹೇಳಕ್ಕೆ ಚಾನ್ಸ್ ಬರ್ತದೆ.